ಕೊರಟಗೆರೆ ನ್ಯೂಸ್. ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾಗಿ ಈಶ್ವರಯ್ಯ, ಉಪಾಧ್ಯಕ್ಷರಾಗಿ ಭಾಗ್ಯಮ್ಮ ಆಯ್ಕೆ. ಎಲ್ಲ ಸದಸ್ಯರ ಒಗ್ಗಟ್ಟಿನಿಂದ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು. ಗೃಹ ಸಚಿವರ ಆಶೀರ್ವಾದ ಹಾಗೂ ವ್ಯವಸಾಯ ಉತ್ಪನ್ನ ಮಾರಾಟ ಸಂಘದ ಸದಸ್ಯರ ಸಹಕಾರದಿಂದ ಇಂದು ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಸಂಘದ ಅಭಿವೃದ್ಧಿ ಹಾಗೂ ಕ್ಷೇತ್ರದ ರೈತರ ಪರವಾಗಿ ಕೆಲಸ ಮಾಡುವುದೇ ನನ್ನ ಧ್ಯೇಯ ಎಂದು ನೂತನ ಅಧ್ಯಕ್ಷ ಈಶ್ವರಪ್ಪ ತಿಳಿಸಿದರು. ಚುನಾವಣೆ ಇಲ್ಲದೆ ಅವಿರೋಧವಾಗಿ ಆಯ್ಕೆಯಾದ ಈಶ್ವರಪ್ಪ ಅವರು ಭಾಗ್ಯ ಮಹೇಶ್ ಅವರಿಗೆ ಶುಭ ಕೋರಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರಕೇರಿ ಶಂಕರ್ ಹಾಗೂ ಅಶ್ವಥ್ ನಾರಾಯಣ್. ಕ್ಷೇತ್ರದ ಶಾಸಕರು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶಯದಂತೆ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘವು ತಾಲೂಕಿನ ರೈತರ ಪರವಾಗಿ ಕೆಲಸ ಮಾಡುವಂತಾಗಲಿ ಎಂದು ಕಾಂಗ್ರೆಸ್ ಮುಖಂಡರಾದ ಮಹಲಿಂಗಪ್ಪ ತಿಳಿಸಿದರು. ಗೃಹ ಸಚಿವ ಪರಮೇಶ್ವರ್ ಹಾಗೂ ಮಾಜಿ ಸಹಕಾರ ಸಚಿವ ಕೆಎನ್ ರಾಜಣ್ಣನವರ ಆಶೀರ್ವಾದ ಎಲ್ಲ ಸಂಘ ಸಂಸ್ಥೆಗಳ ಚುನಾವಣೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಅವಿರೋಧವಾಗಿ ಆಯ್ಕೆಯಾಗುತ್ತಿದ್ದಾರೆ. ನಿಮ್ಮೆಲ್ಲರ ಸಹಕಾರದಿಂದ ಕ್ಷೇತ್ರದ ಅಭಿವೃದ್ಧಿ ಆಗುವಂತಾಗಲಿ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ಕಾಂಗ್ರೆಸ್ ಮುಖಂಡ ಇಡಿ ಬಲರಾಮಯ್ಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹನುಮಾನ್, ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ನೂತನ ಸದಸ್ಯರುಗಳಾದ ಕೆವಿ ಪುರುಷೋತ್ತಮ್, ರಾಘವೇಂದ್ರ ಹೊಳವನಹಳ್ಳಿ, ಜೈರಾಮ್, ವಿನಯ್ ಕುಮಾರ್, ಮಂಜುನಾಥ್ ಕೆವಿ, ಹನುಮಂತರಾಯಪ್ಪ, ಶಶಿಕಲಾ ಸಿದ್ದಲಿಂಗಪ್ಪ, ರಾಜಶೇಖರಯ್ಯ, ಗಟ್ನಳ್ಳಿ ಕುಮಾರ್, ನಾಮಿನಿ ಸದಸ್ಯರಾದ ತ್ರಿಯಂಬಕ ಆರಾಧ್ಯ ಉಪಸ್ಥಿತರಿದ್ದರು.
ತಾಲ್ಲೂಕ್ ಕೊರಟಗೆರೆ ತಾಲ್ಲೂಕು ವ್ಯವಸಾಯ ದ್ವಾರ ಸಹಕಾರ ಸಂಘ ಇವತ್ತಿನ ದಿನ ಅಧ್ಯಕ್ಷರ ಚುನಾವಣೆ ನಡೆದಿದೆ. ಆ ಚುನಾವಣೆಯಲ್ಲಿ ಈ ಸಹಕಾರ ಸಂಘದ ನಿರ್ದೇಶಕರು ಎಲ್ಲರೂ ಸಹ ಅಪ್ಲಿಕೇಶನ್ ಹಾಕಿದರೆ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ತುಂಬ ಹೃದಯದ ಸ್ವಾಗತ ಬಯಸ್ತೀನಿ ಅವ್ರಿಗೆ. ಯಾಕೆಂದರೆ ಇಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ ಅಂದ್ಕೊಂಡಿದ್ವಿ, ಯಾರೂ ಹಾಕ್ಲಿಲ್ಲ. ಅದೊಂದು ನಮ್ಮ ಸಂತೋಷದ ಸುದಿನ. ಹಾಗೆಯೇ ಇಲ್ಲಿ ಕಲ್ತಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಅವ್ರಿಗೆಲ್ಲ ವಂದನೆ ಹೇಳ್ತಾ, ಹಾಗೇನೆ ಪತ್ರಕರ್ತರು ಅವ್ರಿಗೂ ಸಹ, ಹಾಗೆ ನಮ್ಮ ಈ ಸ್ಥಾನವನ್ನು ನಾವು ಗಳಿಸುವುದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ, ಗೃಹ ಸಚಿವರು ಆದಂಥ ಪರಮೇಶ್ವರರ ಆಶೀರ್ವಾದ ಹಾಗೂ ನಮ್ಮ ತಾಲೂಕಿನ ಏನು ದೊಡ್ಡ ಮಟ್ಟದಲ್ಲಿ ಇದ್ದಾರೆ ಲೀಡರ್ಗಳು, ಅವರೆಲ್ಲ ಸಹಕಾರದೊಂದಿಗೆ ನನ್ನ ಇವತ್ತು ಈ ಸಹಕಾರ ಈ ಸ್ಥಾನಕ್ಕೆ ಕುಂಡಿಸಿದ್ದಾರೆ. ಹಾಗೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದ ಹನುಮಣ್ಣವರು ಸಹ ಭಾರಿ ಇದು ಮಾಡಿದ್ರು. ಹಾಗೂ ಈ ತಾಲ್ಲೂಕಿನಲ್ಲಿರ್ತಕ್ಕಂಥ ಎಲ್ಲ ಲೀಡರ್ ಆಗ್ಲಿ, ಅಣ್ಣ ತಮ್ಮದಿರಲ್ಲಿ ಆಗ್ಲಿ, ಎಲ್ಲ ಸಹ ಗೊತ್ತಿಲ್ಲ ಅಂತಾರೆ. ಆದ್ರೆ ನಮ್ಮ ಸಹಕಾರ ಸಚಿವರು, ಸಹಕಾರ ಸಹಕಾರ ಮಾಜಿ ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣನವರು ಸಹ ನನಗೆ ಆಶೀರ್ವಾದ ಮಾಡಿದ್ದಾರೆ. ಇವರೆಲ್ಲ ಆಶೀರ್ವಾದದೊಂದಿಗೆ ನನ್ನ ಆ, ಈ ಒಂದು ಕೆಲಸ ಸಫಲ ಆಗಿದೆ. ಬಹಳ ಬಹಳ ಸಂತೋಷ. ಹಾಗೇನೆ ಇನ್ನು ಮುಂದೆ ಈ ನನ್ನ ಕುಂಡ್ರಿಸಿರುವುದು ಎಲ್ಲರೂ ಸೇರಿ ಕೆಲಸ ಮಾಡಲಿ ಅಂತ, ಖಂಡಿತವಾಗ್ಲೂ ಈ ಸೊಸೈಟಿಗೆ ಆಗಬೇದ ಆಗಬೇಕಾದಂತ ಕೆಲಸಗಳು ಮತ್ತೆ ನಮ್ಮ ನಿರ್ದೇಶಕರು ಹೇಳದ ಹಾಗೆ ಅವ್ರು ಏನ್ ಹೇಳ್ತಾರೋ ಅದನ್ನ ಮಾಡ್ಕೊಂಡು ಮತ್ತೆ ಈ ಸೊಸೈಟಿನ ಚೆನ್ನ ಸೊಸೈಟಿನ ಚೆನ್ನಾಗಿ ಮುಂದುವರ್ಸ್ಬೇಕು ಅಂತ ನನ್ನ ಆಸೆನೂ ಇದೆ. ಇನ್ನ ಚೆನ್ನಾಗಿ ಮುಂದುವರ್ಸ್ಕೊಂಡು ಆ ಬಹಳ ಇದರಿಂದ ಈ ರೈತ ಇಲ್ಲಿ ಇದಕ್ಕೆ ರೈತರಿಗೆ ರೈತರಿಗೆ ಅಂದ್ರೆ ನಾವು ಮಾಡೋದೇನಿಲ್ಲ, ಗೊಬ್ಬರ ತರಿಸ್ಕೊಳ್ಬೇಕು. ಇಂಪಾರ್ಟೆಂಟ್ ಏನಂದ್ರೆ ಗೊಬ್ಬರ. ಆ ಗೊಬ್ಬರನ ಕಾಲಕ್ಕೆ ಕಾಲಕ್ಕೆ ಸರಿಯಾಗಿ ತರಿಸಿ ಗೊಬ್ಬರ ತರಿಸ್ಕೊಟ್ಟು ರೈತರ ಕಷ್ಟ ಕಾಪಾಡ್ತೀವಿ ಅಂತ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪರಮೇಶ್ವರ್ ಸರು ಮತ್ತೆ ನನ್ನ ರಾಜಣ್ಣ ಕೆ ರಾಜಣ್ಣ ಸರ್ಗೂ ಎಲ್ಲಾರ್ಗು ಡೈರೆಕ್ಟರ್ಗೂ ನಾನು ಅಭಿನಂದನೆ ಹೇಳ್ತೀನಿ.
ರಾಜಣ್ಣ.
ನನ್ನ ಸದಸ್ಯರು ಏನ್ ಹೇಳ್ತಾರೆ ಅಧ್ಯಕ್ಷರು ಅದನ್ನ ಕೆಲಸ ಮಾಡ್ಕೊಂಡು ನಾನು ನೆರವೇರಿಸ್ಕೊಂಡು ಹೋಗ್ತೀನಿ.
ಪ್ರಪ್ರಥಮವಾಗಿ ಈ ದಿನದ T A P M S ಅಧ್ಯಕ್ಷರಾದಂತ ಈಶ್ವರಪ್ಪನವ್ರಿಗೆ ಮತ್ತೆ ಭಾಗ್ಯಮ್ಮನವ್ರಿಗೆ ಅಭಿನಂದನೆ ಹೇಳ್ತಾ, ಮತ್ತೆ ಈ ಒಂದು ಟಿ ಎ ಪಿ ಎಂ ಎಸ್ಗೆ ಆಯ್ಕೆಯಾದಂತ ಎಲ್ಲ ಸದಸ್ಯರುಗಳಿಗೆ ಮತ್ತೆ ಎಲ್ಲ ನಮ್ಮ ಮುಖಂಡರುಗಳಿಗೆ ಒಂದು ಅಭಿನಂದನೆ ಹೇಳ್ತಾ, ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಒಮ್ಮತವಾಗಿ ಈಶ್ವರಪ್ಪನ ಮತ್ತೆ ಭಾಗ್ಯಮ್ಮನವ್ರನ್ನ ಆಯ್ಕೆ ಮಾಡಿದ್ದಾರೆ. ಇದೊಂದು ಮುಂದೆ ಒಂದು ಅಭಿವೃದ್ಧಿಗೆ ಒಂದು ಒಳ್ಳೆ ಮುನ್ಸೂಚನೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಖ್ಯ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾನ್ಯ ಗೃಹ ಸಚಿವರು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಆದೇಶದಂತೆ ಒಮ್ಮತವಾದ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ಕೊಂಡು ಪಕ್ಷಾತೀತವಾಗಿ ಬೆಂಬಲಿಸ್ತಾ ಇದ್ದಾರೆ. ಅಂದ್ರೆ ಅದು ಅಭಿವೃದ್ಧಿಗೆ ಎಲ್ಲ ಒಂದ್ ಕಡೆ ಒಳ್ಳೇದಾಗುತ್ತೆ. ಮುಂದೆ ಅಭಿವೃದ್ಧಿ ಕಾರ್ಯಗಳಿಗೆ ಸಹಕಾರ ಸಿಗ್ಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ Koratagere T A P S M S ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇದ್ದು, ಡಾಕ್ಟರ್ ಜಿ ಪರಮೇಶ್ವರ್ ಆದೇಶದಂತೆ ಹಾಗೂ ಈ ಇದು ಈ ಚುನಾವಣೆಯಲ್ಲಿ ಗೆದ್ದಂತವರು ಹಾಗೂ ಅವಿರೋಧ ಆಯ್ಕೆಯಾದಂತ ಎಲ್ಲ ನಿರ್ದೇಶಕರು ಸೇರಿ ಒಮ್ಮತವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಈಶ್ವರ ಈಶ್ವರಯ್ಯ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಭಾಗ್ಯ ರಮೇಶ್ ಅವರನ್ನ ಭಾಗ್ಯ ಮಹೇಶ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಸಹಕಾರ ಸಚಿವರಾದ ರಾಜಣ್ಣ ಅವರು ಸಹ ಇದಕ್ಕೆ ಅಭಿಮತ ವ್ಯಕ್ತಪಡಿಸಿದ್ದು ನಮ್ಮ ಹನುಮಾನಣ್ಣವರ ಜೊತೆಯಲ್ಲಿದ್ದಾರೆ. ಹಾಗೆ ಎಲ್ಲಾ ಮುಖಂಡರುಗಳು ಸೇರಿ ಇವ್ರನ್ನ ಈ ದಿನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ನಾವೆಲ್ಲರಿಗೂ ಸಹ, ನಾವೆಲ್ಲ ಸರ್ವ ಸದಸ್ಯರುಗಳು ಸಹ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ನಾನು ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ.
ಅಧ್ಯಕ್ಷರ ಚುನಾವಣೆ ನಡೆದಿದೆ. ಆ, ಕೊರಟಗೆರೆಯಲ್ಲಿ ಒಂದು ಒಳ್ಳೆ ಬೆಳವಣಿಗೆ. ಡಾಕ್ಟರ್ ಜಿ ಪರಮೇಶ್ ಸಾಹೇಬ್ರ ಅವರ ಒಂದು ಅಧಿಕಾರ ಮತ್ತೆ ಅಭಿವೃದ್ಧಿಯನ್ನ ಮೆಚ್ಚಿ ಇವತ್ತು ಯುನಾನಿಮಸ್ ಆಗಿ ಯಾವುದೇ ಪಕ್ಷಪಾತ ಇಲ್ದಂಗೆ ಪರಮೇಶ್ ಸಾಹೇಬ್ರ ಒಂದು ಆದೇಶದಂತೆ ಇವತ್ತು ಈಶ್ವರಪ್ಪನವ್ರನ್ನ ಅಧ್ಯಕ್ಷನಾಗಿ ಮಾಡಿ ಉಪಾಧ್ಯಕ್ಷರಾಗಿ ನಮ್ಮ ಪಕ್ಷದ ಕಟ್ಟ ಬೆಂಬಲಿಗರಾದಂತ ಭಾಗ್ಯ ರಮೇಶ್ ಅವರನ್ನ ಮಾಡಿದ್ದಾರೆ. ಆ, ಮ- ಭಾಗ್ಯ ಮಹೇಶ್ ಅವರ ಭಾಗ್ಯ ಮಹೇಶ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದಂತ ಎಲ್ಲಾ ನಿರ್ದೇಶಕರಿಗೂ ನಾನು ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೀವಿ. ಈಗಾಗಲೇ ನಮ್ಮ ಮುಖಂಡರು ಬಲರಾಮಣ್ಣರು ಹೇಳ್ದಂಗೆ ಸಹಕಾರ ಒಂದು ಚುನಾವಣೆನೂ ಕೂಡ ಇಷ್ಟೊಂದು ಜನ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಕ್ಕೆ ಬಹಳ ಉತ್ಸುಕರಾಗಿದ್ದಾರೆ, ಯುವಕರಿದ್ದಾರೆ ಎಲ್ಲರೂ. ಸಹಕಾರ ಈ ಒಂದು ಟಿ ಎ ಪಿ ಸಿ ಎಂ ನಲ್ಲಿ ಒಳ್ಳೆ ಅಭಿವೃದ್ಧಿನೇ ಆಗ್ಲಿ, ಜನಗಳಿಗೆ ಸಹಕಾರ ಸಂಘದಿಂದ ಸಿಗ್ತಕ್ಕಂಥ ಸೌಲಭ್ಯ ಅವ್ರ ಮನೆ ಬಾಗಿಲಿಗೆ ಆ ಒಂದು ಉತ್ತಮ ರೀತಿಯಲ್ಲಿ ಆ ಸೌಲಭ್ಯವನ್ನು ದೊರೆಯೋ ಒಂದು ನಿಟ್ಟಿನಲ್ಲಿ ಇವರೆಲ್ಲರೂ ಕೆಲಸ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳಿ, ಡಾಕ್ಟರ್ ಜಿ ಪರಮೇಶ್ ಸಾಹೇಬರ ಒಂದು ಆಶೀರ್ವಾದದಿಂದ ಕೊರಟಗೆರೆ ಕ್ಷೇತ್ರದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಆಗ್ಲಿ, ಅವ್ರ ಮಾರ್ಗದರ್ಶನ ನಾವೆಲ್ಲ ನಡೀತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಮಾತು.
ಕೊರಟಗೆರೆ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಅದರಲ್ಲಿ ಎಂಟು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿ ಹಾಗೂ ನಾಲ್ಕು ಸ್ಥಾನಗಳು ಚುನಾವಣೆಯಾಗಿ ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಹತ್ತು ಜನ ಡೈರೆಕ್ಟರ್ಗಳು ಕೂಡ ಆಯ್ಕೆಯಾಗಿರ್ತಾರೆ. ಅದರಲ್ಲಿ ಇನ್ನೆರಡು ಜೆ ಡಿ ಎಸ್ನವ್ರು ಆಗಿದ್ರು ಸಹ ಅವರು ಕೂಡ ನಮ್ಮ ಜೊತೆಯಲ್ಲೇ ಸೇರ್ಕೊಂಡು ಎಲ್ಲ ಒಟ್ಟಿಗೆ ಈ ಸಂಘದ ಅಭಿವೃದ್ಧಿಗೋಸ್ಕರವಾಗಿ ಅಧ್ಯಕ್ಷರನ್ನ ಅವಿರೋಧವಾಗಿ, ಉಪಾಧ್ಯಕ್ಷರನ್ನು ಹಾಗೂ ಅಧ್ಯಕ್ಷರನ್ನು ಅವರು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಆದ ಕಾರಣ ನಮ್ಮ ಈ ಸಂಘದ ಅಭಿವೃದ್ಧಿಗೆ ಜಿ ಪರಮೇಶ್ವರ್ ಹಾಗೂ ಕೆ ಎನ್ ರಾಜಣ್ಣನವರ ಸಹಕಾರಗಳೊಂದಿಗೆ ಎಲ್ಲ ಮುಂದುವರಿಸಿಕೊಂಡು ಹೋಗುತ್ತೇವೆ ಎಂದು ನಾನು ಹೇಳುತ್ತೇನೆ. ಅಧ್ಯಕ್ಷರಾಗಿ ಈಶ್ವರಪ್ಪ ಅವರು ಆಯ್ಕೆಯಾಗಿರ್ತಾರೆ, ಉಪಾಧ್ಯಕ್ಷರಾಗಿ ಭಾಗ್ಯಮ್ಮ ಅವರು ಆಯ್ಕೆಯಾಗಿರ್ತಾರೆ.
T A P C S ಚುನಾವಣೆಯಲ್ಲಿ ನಮ್ಮ ಏನು ಈಶ್ವರಪ್ಪ ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ. ಯಾಕೆಂದ್ರೆ ಪಾಪ ಅವರು ಓಪನ್ ಆಗಿ ಹೇಳ್ತೀವಿ, ಅವರು ಡೈರಿನಲ್ಲಿ ಸ್ವಲ್ಪ ನೋವು ತಗೊಂಡಿದ್ರು. ಅದಕ್ಕೋಸ್ಕರ ನಮ್ಮ ಶಾಸಕರಿಗೆ ನಾವು ಕೂಡ ಮನವರಿಕೆ ಮಾಡಿಕೊಟ್ವಿ ಮತ್ತು ಅವರು ಕೂಡ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಅದಕ್ಕೋಸ್ಕರ ಒಂದು ಅಧಿಕಾರ ಕೊಡೋಣ ಅನ್ನತಕ್ಕಂಥ ದೃಷ್ಟಿಯಿಂದ ಅವರಿಗೆ ಆ, ಎಲ್ಲರೂ ಒಮ್ಮತವಾಗಿ, ಎಲ್ಲ ಸದಸ್ಯರು, ಏನು ಒಬ್ರು ಇಬ್ರು ಅಂತಲ್ಲ, ಒಮ್ಮತವಾಗಿ ನಿನ್ನೆ ನಿನ್ನೆ ಸಾಯಂಕಾಲ ಬಂದು ಎಲ್ಲರೂ ಕೂಡ ಒಂದೇ ಕಡೆ ಸೇರಿ ಎಲ್ಲರಿಗೆ ಒಮ್ಮತವಾಗಿ ಅಧ್ಯಕ್ಷ ಮಾಡಿದ್ದಾರೆ. ಮತ್ತು ಆ, ಏನು ಆ, ಈ ತರ ಉಪಾಧ್ಯಕ್ಷ ಭಾಗ್ಯ ಭಾಗ್ಯಮ್ಮ ಕೂಡ ಉಪಾಧ್ಯಕ್ಷ ಆಗಿ, ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಮಹಿಳೆಗೆ ಕೊಡ್ಬೇಕು ಅನ್ನತಕ್ಕಂಥದ್ದು ಸಾಮಾಜಿಕ ನ್ಯಾಯ ಅಂತ ಹೇಳಿ ಅದು ಕೂಡ ಮಹಿಳೆಯರಿಗೆ ಕೊಟ್ಟಿದ್ದಾರೆ.
ಭಾಗ್ಯಮ್ಮ.
ಬಟ್ ಒಂದು ನಾನು ಇಷ್ಟದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಕೂಡ ಸ- ಏನು ಸೊಸೈಟಿ ಅಭಿವೃದ್ಧಿ ಆಗಬೇಕು. ಇದಕ್ಕೆ ಒಂದು ಏನು ಈ ಫುಡ್ ಗ್ರೈನ್ಸ್ ಸೊಸೈಟಿ ಗಿಸೈಟಿ ತಂದು ಸ್ವಲ್ಪ ಆದಾಯ ಬರಂಗ್ ಮಾಡ್ಕೋಬೇಕು. ಬರೀ ಸೊಸೈಟಿ, ಬರೀ ಬಿಲ್ಡಿಂಗ್, ಹಳೆ ಬಿಲ್ಡಿಂಗ್ ಒಂದು ಕೂತಿದೆ. ಈ ಬಿಲ್ಡಿಂಗ್ ಎಲ್ಲ ಹೊಡೆದಾಕಿ ಬೇಕಾದ್ರೆ ನಾ ರಾಜಣ್ಣರು ಕೂಡ ನಾನು ಮನವರಿಕೆ ಮಾಡ್ಕೊಡ್ತೀನಿ, ಲೋನ್ ಕೊಡ್ತಾರೆ. ಈ ಬಿಲ್ಡಿಂಗ್ ಹೊಡೆದ್ಬಿಟ್ರೆ ಒಳ್ಳೆ ಕಾಂಪ್ಲೆಕ್ಸ್ ಆಗುತ್ತೆ. ಒಳ್ಳೆ ಬಾಡಿಗೆ ಬರಂಗೆ ಮಾಡ್ಕೊಂಡು ಸ್ವಲ್ಪ ಅಭಿವೃದ್ಧಿ ಮಾಡಿ ಮತ್ತು ಸೊಸೈಟಿನೂ ಕೂಡ ಒಂದು ನಮ್ಮ ಸಾಹೇಬ್ರಿಗೆ ಹೇಳಿದ ಒಂದು ಸೊಸೈಟಿ ಮಾಡಿಸ್ಕೊಡ್ತಾರೆ. ಸೊಸೈಟಿ ಮಾಡಿಸ್ಕೊಟ್ರೆ ಅದ್ರಾಗೂ ಕೂಡ ಸ್ವಲ್ಪ ಆದಾಯ ಬರ್ತದೆ. ಆದಾಯ ಇದ್ರೆ ಮಾತ್ರ ಯಾವುದೇ ಸೊಸೈಟಿ ಆಗಲಿ ಆದಾಯ ಇರಬೇಕು ಮತ್ತು ಸಾರ್ವಜನಿಕ ಸಹಾಯ ಮಾಡ್ತಾ ಇರಬೇಕು. ಇವೆಲ್ಲ ಕೋಆಪರೇಟಿವ್. ಕೋಆಪರೇಟಿವ್ ಅಂತಂದ್ರೆ ಸ- ಸಾಮಾನ್ಯವಾಗಿ ಏನು ಫುಟ್ಪಾತ್ ಅಲ್ಲಿ ಕೆಲಸ ಮಾಡ್ತಾರೆ, ಫುಟ್ಪಾತ್ ಅಲ್ಲಿ ಅಂಗಡಿ ಇರ್ತಾರೆ, ಸಣ್ಣ ಸಣ್ಣ ಅಂಗಡಿ ಇರ್ತಾರೆ. ಅವ್ರಿಗೆ ಪಿಗ್ಮಿ ಕಲೆಕ್ಷನ್ ಮಾಡೋದು ಮಟ್ಟೋದು, ಅವ್ರಿಗೆ ಲೋನ್ ಕೊಡೋದು, ಇದು ಮಾಡಿದ್ರೆ ಸ್ವಲ್ಪ ಸೊಸೈಟಿ ಬೆಳಕಿಗೆ ಬರ್ತವೆ. ಇದ್ರ ಏನೈತಪ್ಪ ಇದ್ರೊಳಗೆ ಅಂತಕ್ಕಂಥದ್ದು ಮನೋಭಾವನೆ ಬರಬಾರ್ದು. ಈಗ ಏನು ನಮ್ಮ ವಿ ಎಸ್ ಎಸ್ ಎಲ್ ಸೊಸೈಟಿಗಳು ಇರ್ತವೆ, ಅವ್ರಿಗೆ ಅಗ್ರಿಕಲ್ಚರ್ ಲೋನ್ ಕೊಡ್ತಾರೆ. ಅದೇ ರೀತಿ ಇವರು ಕೂಡ ಸಣ್ಣ ಸಣ್ಣ ಅಂಗಡಿಗೆ ಲೋನ್ ಕೊಡುವಂತ ವ್ಯವಸ್ಥೆ ಮಾಡ್ಕೊಂಡು ಅಭಿವೃದ್ಧಿ ಮಾಡಿ ಅಂತ ನಾನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮನವಿ ಮಾಡ್ಕೊಂಡು ನಾನು ಎರಡು ಮಾತು.